ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾ ಭಳಿರೇ ಭಳಿರೇ ಫಲ ಭಳೀರೆ ಫಲ ಭಳೀರೆ ನಪಾತ್ಮಜನೆ ನೃಪಾತ್ಮಜನೆ. ಭಳಿರೆ ಫಲ ಭಳಿರೆ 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 ನಪಾತ್ಮಜನೆ. ಎನ್ನಯ ಪರಿಗಳ ಅರಿಯದ ಬಾಲನೆ, ಎನ್ನಯ ಪರಿಗಳ ಪರಿಗಳ ಎನ್ನಯ ಪರಿಗಳ ಅರಿಯದ ಬಾಲ ಬಾಲ ಬಾಲನೆ. ಎನ್ನಯ ಪರಿಗಳ ಅರಿಯದ ಬಾಲನೆ. ಕಲಿಗಂಜದೀಹ ವೈರೋಚನೆ ಎಂಬ ಕಲಿ ಕಲಿ ಕಲಿಗಂಜದಿಯ ವೈರೋಚನಿ ವೈರೋಚನಿ ಎಂಬ ವಾರ್ತೆ ಭೂವಲಯದಿ ಮೆರೆದಿಹುದೋ, ಈ ಭೂವಲಯದಲ್ಲಿ ಮೆರೆದಿಹುದೋ.
ಕಲಿಗಂಜದಿಯ ಕಲಿಗಂಜದಿಯ ವೈರೋಚನಿ ಎಂಬ ವಾರ್ತೆ ಭೂವಲಯದಿ ಮೆರೆದಿಹುದು. ಭಳಿರೆ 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 ಆ ಕಲಿಗಂಜದಿಯ ವೈರೋಚನಿ ಎಂಬ ವಾರ್ತೆ ಭೂವಲಯದಿ ಮೆರೆದಿಹುದು, ಭೂವಲಯದಿ ಮೆರೆದಿಹುದು. ಆ ಆ ಭಳಿರೇ ನಭಾತ್ಮಜನೆ ಎನ್ನಯ ಪರಿಗಾಳ ಅರೆಯಾದ ಬಾಲನೆ.
ಬಪ್ಪರೆ ಶಹಬ್ಬಾಸ್ ಫಳಿರೆ ನೃಪಾತ್ಮಜನೆ.
ಹ್ಮ್ ಹೇಳು. ಹ್ಮ್
ಹೀಗೆ ಹೇಳುವುದಕ್ಕೆ ಕಾರಣ ಏನು ಬಲ್ಲೆಯ?
ಏನದು?
ಭೂಲೋಕದಲ್ಲಿ ಹುಟ್ಟಿದ ರಾಜಕುಮಾರರಿಗೇನು ಬರಗಾಲ ಇಲ್ಲ, ಆದ್ರೆ ಯಾರು ಇಲ್ಲಿಗೆ ಬಂದದಿಲ್ಲ.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಬರ್ಲಿಕ್ಕೆ ಆಗುವುದೂ ಇಲ್ಲ.
ಹೌದಾ?
ಹಾ ಹ್ಮ್
ಇಲ್ಲಿಗೆ ನೀನು ಬರ್ತೀಯ ಅಂತಾದ್ರೆ ಅದು ಮಹತ್ ಸಾಧನೆ.
ಹಾ ಅಲ್ವೇನು?
ಹಾಗಾಗಿ ನಿನ್ನ ಸಾಧನೆಯನ್ನ ಗುರುತಿಸಿದಂತಹ ನಾನು ಫಳಿರೆ ನೃಪಾತ್ಮಜನೆ ಅಂತ ಹೇಳಿದ್ದು.
ಹಾ ಹ್ಮ್ ಆಗ್ಲಿ.
ಹೆಚ್ಚೇನು, ನಾನಿಲ್ಲಿಗೆ ಬಂದದಿದ್ರು ನಾನು ನಾನಾಗಿ ಬಂದದ್ದಲ್ಲ, ಕಳಿಸಿದ್ದು.
ಹ್ಮ್ ಹಾ ನಿನ್ನನ್ನು ಕಳಿಸಿದ್ದಲ್ಲ. ಹೌದೌದು, ನಾನಾಗಿ ಬಂದದ್ದು.
ಆದ್ರೆ ನೀನು ಹಾಗಲ್ಲ, ಬರ್ತೀಯ ಅಂತ ಆದ್ರೆ ಅದು ವಿಶೇಷವಂತಹ ಸಾಧನೆಯನ್ನು ಮಾಡಿದ್ದು ಅಂತ ಅರ್ಥ.
ಹಾ ಸರಿ ಸರಿ.
ಆದ್ರೆ ಒಂದು ಮಗು ಬರುವಾಗ ಸಾಕಷ್ಟು ಆಲೋಚನೆ ಮಾಡಬೇಕಾಗ್ತದೆ.
ಹಾ ಹ್ಮ್ ಮಾಡಲಿಲ್ಲ ಅಂತ ಯಾರು ಹೇಳಿದ್ರು?
ಬಾವಿಗೆ ಇಳಿದಂತಹ ಕೊಡವೊಂದು ಅಷ್ಟೇ ವೇಗವಾಗಿ ಮೇಲೆ ಹೋಗುವುದಿಲ್ಲ.
ಹಾ ಹಾ ಮೇಲೆ ಹೋಗುದಿಲ್ಲ. ಇಲ್ಲ ಇಲ್ಲ ಇಲ್ಲ.
ಹೌದಾ?
ಹಾ
ಈಜುವುದಕ್ಕೆ ಹೊರಟಂತಹ ವ್ಯಕ್ತಿಯೊಬ್ಬ ತನ್ನ ಸಾಮರ್ಥ್ಯ ಏನು, ತನಗೆಷ್ಟು ಈಜುವುದಕ್ಕೆ ಬರ್ತದೆ ಮಾತ್ರ ಅಲ್ಲ, ತಾನು ಈಜುವಂತಹ ನದಿಯಲ್ಲಿ ಮೊಸಳೆಗಳು ತಿಮಿಂಗಿಲಗಳು ಇದ್ದರೆ ತನ್ನ ಕತೆ ಏನು, ಹೀಗೆ ಪೂರ್ವಾಪರಗಳ ಕೂಲಂಕಷವಾದಂತಹ ಯೋಚನೆಯನ್ನು ಮಾಡಿಯೇ ಹೊಳೆಗಿಳಿಯಬೇಕಾಗ್ತದೆ.
ಹಾ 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 ಹ್ಮ್ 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 ಸುಳಿಗಳು. ಹಾ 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 ಹೊಳೆಗಳು ಬೇಕಾಗ್ತದೆ. ಹೌದು ಹೌದು.
ಮಗು, ಕಲಿಗಂಜದಿಯ ವೈರೋಚನಿ ಕೇಳಿರ್ಬೇಕು ನೀನು.
ಹಾ ಕೇಳಿದ್ದೇನೆ.
ಯಾಕೆಂದ್ರೆ ಎಲ್ಲಿ ದುಷ್ಟರಿದ್ದಾರೋ, ಎಲ್ಲಿ ಅಧರ್ಮ ತಾಂಡವಾಡ್ತದೋ ಅಲ್ಲಿ ಕಲಿಯ ಪ್ರವೇಶ ಆಗ್ತದೆ.
ಹಾ ಹಾ ಅಲ್ಲಿ ಕಲಿ ಇದೆ, ಆಗ್ತದೆ ಆಗ್ತದೆ.
ಹೌದಾ? ಹಾಗಿದ್ರೆ ಕಲಿ ಕಟ್ಟೆ ರಾಜ್ಯವನ್ನಾಳಿದವ.
ಹಾ ಕಲಿ ಪ್ರವೇಶ ಇಲ್ವಾ ಇಲ್ಲಿಗೆ?
ಕಾಶಿಗೆ ಕಲೆಯುಂಟೆ ಅಂತ ಒಂದು ಮಾತು ಕೇಳು, ಹೌದಾ?
ಹೌದೌದು ಹೌದು ಹೌದಪ್ಪ.
ಅಲ್ಲಿ ಯಾವತ್ತು ಧರ್ಮವೇ ನೆಲೆಯಾಗಿರುತ್ತೆ ಅಂತ. ಹಾಗೆ ನಾನಿರುವ ತಾಣದಲ್ಲಿ ಅಧರ್ಮ ಯಾವತ್ತೂ ನೆಲೆಗೊಳ್ಳುವುದಿಲ್ಲ, ಧರ್ಮವೇ ಸ್ಥಾಪನೆಯಾಗಿರ್ತದೆ ಎಂಬ ನೆಲೆಯಲ್ಲಿ ಕಲಿಯನ್ನು ನಿರ್ಬಂಧಿಸಿದವನಿದ್ದೇನೆ.
ಹಾ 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 ಸರಿ.
ಅಂತಹ ವೈರೋಚನೆಯಾದಂತಹ ನನ್ನ ಹೆಸರು ಇಲ್ಲಿ ಪ್ರಚಾರ ಆಗುವುದು ಬಿಡು.
ಹಾ ಹ್ಮ್ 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 ಹೌದೌದು.
ಯಾಕಂದ್ರೆ ಈಗ ನಮ್ಮೂರು ಇದು, ನೀನು ಭೂಲೋಕದವ, ನನ್ನ ಪ್ರಚಾರ ಏನು ಪ್ರತಿಷ್ಠೆ ಏನು ಎನ್ನುವುದು ಭೂವಲಯದಿ ಮೆರೆದಿಹುದು.
ಹ್ಮ್ ಹಾ ಹಾ
ಅಲ್ಲಿಯವನೇ ಆದಂತಹ ನೀನು ನನ್ನ ಕುರಿತಾಗಿ ಸಾಕಷ್ಟು ಕೇಳಬೇಕಿತ್ತು.
ಹ್ಮ್ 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 ಹ್ಮ್
ಕೇಳಿದ ಮೇಲೆ ತಾನು ಹೋಗುವುದು ಸರಿ ಅಂತ ಯೋಚಿಸಬೇಕಿತ್ತು.
ಹ್ಮ್
ಏನು ಇದ್ರೂ ಇಲ್ಲಿವರೆಗೆ ಬಂದದ್ದು ಮಾತ್ರ ವಿಶೇಷ, ಹೌದು.
ಆ ಆ ಆ ಆ ಆ ಆ ಆ
ಹಾಗಾಗಿ ನಿನ್ನಲ್ಲಿ ಕೇಳುವುದು, ಅಯ್ಯ ಯಾರು ನೀನು, ಯಾಕೆ ಇಲ್ಲಿಗೆ ಬಂದೆ, ನಿನ್ನ ಹೆಸರೇನು, ನಿನ್ನ ಉದ್ದೇಶ ಏನು?
ದುರಧೀರನನ್ನು ಗೆಲ್ಲಿತು.
ಧುರನ ಧುರಧೀರ ನನಗೆಳೆದು ಕಪವಗೊಳ್ಳೆ ಸರಸರ ಸಾಧೆಂಬುದು ಮೆರವ ಕೀರ್ತಿ ಲೋಕದೆಂದು ತೆರಳಿ ಬಂದೆನ.
ಹ್ಮ್
ನಿನ್ನ ಕುರಿತಾಗಿ ಭೂಲೋಕದಲ್ಲಿ ಸಾಕಷ್ಟು ಕೇಳಿದ್ದೇನೆ.
ಹೌದಾ?
ಆದೊಂದು ಕೆಲವು ಸಾರಿ ಕೇಳಿದ್ದೋ ಅಥವಾ ನೋಡಿದ್ದೋ ಎರಡೂ ಸತ್ಯ ಆಗಿರುವುದಿಲ್ಲ.
ಹ್ಮ್ ಹ್ಮ್ ಹೌದು,
ಕಣ್ಣಾರ ಕಂಡರೂ ಪರಾಂಬರಿಸಬೇಕು ಎನ್ನುವ ಮಾತು ಹುಟ್ಟಿದ್ದೆ ಅದಕ್ಕಾಗಿ.
ಹೌದೌದೌದು.
ಮತ್ತೆ ದೇಹಧರ್ಮ ರೀತಿಯ ಕಂಡದ್ದಕ್ಕೂ ಕೇಳಿದ್ದಕ್ಕೂ ಎರಡು ಅಂಗುಲದ ವ್ಯತ್ಯಾಸ, ಆದರೆ ವ್ಯತ್ಯಾಸ ಮಾತ್ರ ಬಹಳ ಇರ್ತದೆ.
ಹಾ ಹ್ಮ್ ಹಾ ಹಾ
ಭೂಲೋಕದಲ್ಲಿ ಹಾಗಿದ್ದವ ನೀನು ನೋಡಬೇಕು.
ಹ್ಮ್ ಹಾ ಹಾ
ಅನೇಕ ಅರಸು ಮಕ್ಕಳನ್ನು ಗೆದ್ದು ಕಾಲದಲ್ಲಿ ಕಪ್ಪ ಕಾಣಿಕೆಯನ್ನು ಪಡೆದು ಚಕ್ರವರ್ತಿಯಾಗಿ ವಿಜೃಂಭಿಸಿದವ ಬಲಿ.
ಹ್ಮ್ ಹ್ಮ್ ಹಾ ಹಾ
ಅದಲ್ಲ ಆಯ್ತು. ಇಲ್ಲಿ ನಿನ್ನ ಸಾಮರ್ಥ್ಯ ಏನು ನೋಡುವುದಕ್ಕೆ ಬಂದವ ನಾನು.
ಹಾ ಯಾರು ನೀನಾ?
ನಾನೇ.
ನೀವು ತಿಳಿದದ್ದು ಕಡಿಮೆ ಆಯ್ತು ಮಕ್ಕಳೇ.
ಏನು ಹೆಚ್ಚು ಮಾಡಿದ್ಯಪ್ಪ
ನಾನು ಮಾಡಿದ ಸಾಧನೆ ಏನು ಬಲ್ಲಯ್ಯ?
ನೋಡೋಣ ಹೇಳು.
ಈಗಲ್ಲ ಈಗಲ್ಲ.
ಹಾ ಹಾ ಹಾ.
ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲಿ.